ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಜೇಶ್ ಮುತ್ತಾಳ್, ಗವಿಸಿದ್ದೇಶ್ವರರ ನಾಡು ಕೊಪ್ಪಳದಿಂದ. ಸೊ ಈ 2-3 ದಿನದಿಂದ ತುಂಬಾ ಚರ್ಚೆ ಆಗ್ತಾ ಇದೆ. ಏನು ಅಂತಂದರೆ, ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ಬಂತು ಮಿತ್ರರೇ 2 ದಿನಗಳ ಹಿಂದೆ. ಆ ಜಡ್ಜ್ಮೆಂಟ್ ಪ್ರಕಾರ ಟೀಚರ್ ಯಾರು ಈಗಾಗಲೇ ಇನ್ ಸರ್ವಿಸಲ್ಲಿ ವರ್ಕ್ ಮಾಡ್ತಾ ಇದ್ದಾರೋ ಅವರು TET pass ಆಗಲೇಬೇಕು ಅಂತ ಬಂದುಬಿಡ್ತು. ಏನಿದು ಜಡ್ಜ್ಮೆಂಟು? ಆ ಜಡ್ಜ್ಮೆಂಟ್ ಕಾಪಿನೂ ನಮ್ಮ ವಾಟ್ಸಪ್ನಲ್ಲಿ ಹರಿದಾಡ್ತಾ ಇದೆ. ನಾವು ಕೂಡ ಅದನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀವಿ, ಅದನ್ನು ಓಪನ್ನು ಕೂಡ ಮಾಡಿದ್ದೀವಿ. ಆದರೂ ಕೂಡ ನಮಗದ್ರ ಕ್ಲಾರಿಟಿ ಇನ್ನೂ ಸಿಕ್ಕಿಲ್ಲ. ಮಿತ್ರರೇ, ಒಂದು 10ರಿಂದ 15 ನಿಮಿಷದ ಒಳಗಾಗಿ ನನ್ನ ವಿವೇಚನೆ ಹಾಗೂ ನಾನು ಇತರರಿಂದ ತಿಳಿದುಕೊಂಡ ಮಾಹಿತಿಯ ಆಧಾರದ ಮೇಲೆ ಆ ಸುಪ್ರೀಂ ಕೋರ್ಟಿನ ಅಂತಿಮ ತೀರ್ಪಿನಲ್ಲಿ ಏನಿತ್ತು ಅನ್ನೋದನ್ನು ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಸೊ ಹಾಗಾಗಿ ಈ ವಿಡಿಯೋ ಒಂದು ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಒಂದು 10ರಿಂದ 15 ನಿಮಿಷ ಯಾರೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿಬಿಡ್ರಿ. ಏನಿದು ಆರ್ಡರ್ಡು ಜಡ್ಜ್ಮೆಂಟ್ ಸುಪ್ರೀಂ ಕೋರ್ಟಿಂದು ಅಂಥೇಳಿ. ಇಲ್ಲಿ order on applicability of the TET to in service teachers ಇದ್ರ ಬಗ್ಗೆ ಇರ್ತಕ್ಕಂಥದ್ದು. ನಾನು ಇದಕ್ಕೆ ಎವಿಡೆನ್ಸು ಕೊಡ್ತಾನೆ. ಜಡ್ಜ್ಮೆಂಟ್ ಕಾಪಿಯ ಲಾಸ್ಟ್ 8ನೇ ಭಾಗದಲ್ಲಿ ಇರ್ತಕ್ಕಂಥದ್ದು. ಅದರಲ್ಲಿ 217ನೆಯ point very important, very related to the in service teachers. ಏನು ಹೇಳ್ತಾ ಇದೆ ಆ ಪಾಯಿಂಟು ಅಂತಂದರೆ, ಭಾಳ ಕ್ಲಿಯರ್ ಆಗಿದೆ ಪಾಯಿಂಟಲ್ಲಿ. ಯಾರು RTE ಅಂದರೆ ರೈಟ್ ಟು ಎಜುಕೇಷನ್ನು ಏನು 2009ರಲ್ಲಿ ಜಾರಿಗೆ ಬಂತು, ಅದಕ್ಕಿಂತ ಮುಂಚೆನೇ ಯಾರು ಗೌರ್ನಮೆಂಟ್ ಟೀಚರ್ ಆಗಿ ಆಯ್ಕೆಯಾಗಿದ್ದೀರಾ ಅವ್ರು ಏನಾಗಿಲ್ಲ ಅಂತಂದರೆ TET pass ಮಾಡಿಲ್ಲ. ಹಾಗೆ RTE ಬರೋದಕ್ಕಿಂತ ಮುಂಚೆ ಟೀಚರ್ ಆದವರು ಯಾರು TET pass ಮಾಡಿಲ್ಲ ಮತ್ತು ಇನ್ನೂ ಅವ್ರ ಸರ್ವಿಸ್ ಏನಾದರೂ 5 ವರ್ಷದ ಮೇಲೆ ಇತ್ತು ಅಂತಂದರೆ, ರಿಟೈರ್ಡ್ ಆಗಲಿಕ್ಕೆ 5 ವರ್ಷದ ಮೇಲೇ ಇನ್ನೂ ಸರ್ವಿಸ್ ಇತ್ತು ಅಂದರೆ ಅಂಥವರು ಕಡ್ಡಾಯವಾಗಿ ಈ TETಯನ್ನು ಬರೀಲೇಬೇಕು ಮತ್ತು ಪಾಸ್ ಮಾಡಲೇಬೇಕು ಅಂತ ಇದೆ. ಸೊ ಇದನ್ನು ನಾನು ಕನ್ನಡದ ಅವತರಣಿಕೆಯನ್ನು ಓದ್ಬಿಡ್ತೇನೆ, ಒಂದ್ಸಲ ಅರ್ಥ ಮಾಡ್ಕೊಳ್ರಿ. RTE ಜಾರಿಗೆ ಮೊದಲು ನೇಮಕಗೊಂಡು ನಿವೃತ್ತಿಗೆ ಇನ್ನೂ 5 ವರ್ಷಕ್ಕಿಂತ ಹೆಚ್ಚು ಸೇವೆ ಬಾಕಿ ಇರುವ ಸೇವೆಯಲ್ಲಿರುವ ಶಿಕ್ಷಕರ ಬಗ್ಗೆ ಹೇಳುವುದಾದರೆ, ಅವರು ಸೇವೆಯಲ್ಲಿ ಮುಂದುವರೆಯಲು ಇಂದಿನ ದಿನದಿಂದ ಎಣಿಸಿ 2 ವರ್ಷಗಳ ಒಳಗೆ TET ಉತ್ತೀರ್ಣರಾಗುವುದು ಕಡ್ಡಾಯ ಮತ್ತು ಬಾಧ್ಯತೆ ಅಂತ ಹೇಳಿದ್ದಾರೆ. It means ಇಲ್ಲಿಂದ 2 ವರ್ಷ ಅಂತಂದರೆ 2027 ಅಂತ ಅನ್ಕೊಳ್ಳೋಣ, ನಾವು 28 ಅಂತ ಅನ್ಕೊಳ್ಳೋಣ. ಅಂದರೆ ಇಲ್ಲಿಂದ 2 ವರ್ಷದ ಒಳಗಾಗಿ ಟೀಚರ್ ಏನಾಗಿರಬೇಕು ಅಂತಂದರೆ ಟೀಚರ್ ಎಲಿಜಿಬಿಲಿಟಿ ಟೆಸ್ಟನ್ನು ಪಾಸ್ ಮಾಡಲೇಬೇಕು ಅಂಥೇಳಿ ಜಡ್ಜ್ಮೆಂಟಿನ ಪ್ರತಿ ಹೇಳುತ್ತೆ. ಈ ಅವಧಿಯೊಳಗೆ TET ಉತ್ತೀರ್ಣರಾಗಲು ವಿಫಲರಾದ ಶಿಕ್ಷಕರು, ಇದ್ರ ಬಗ್ಗೆ ಬಹಳನೇ ಚರ್ಚೆ ಆಗ್ತಾ ಇದೆ. ಇನ್ನು ನಮಗೆ TET pass ಮಾಡೋಕ್ಕೆ ಆಗಲಿಲ್ಲ ಅಂಥವ್ರು ಏನು ಮಾಡಬೇಕು? ಅಂಥವರಿಗೆ ಜಡ್ಜ್ಮೆಂಟ್ ಹೇಳುತ್ತೆ, ಅವರು ಸರ್ವಿಸನ್ನು ಕ್ವಿಟ್ ಮಾಡಬೇಕು, ಸೇವೆಯಿಂದ ನಿರ್ಗಮಿಸಬೇಕಾಗುತ್ತದೆ.
ಅಂತಹ ಶಿಕ್ಷಕರು ಕಡ್ಡಾಯವಾಗಿ ನಿವೃತ್ತಿಯನ್ನು ತೆಗೆದುಕೊಳ್ಬೇಕು ಅಂಥೇಳಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಹೇಳಿದೆ. ಇದು ಬಹಳ ಮಂದಿಗೆ ತುಂಬಾ ಟೆನ್ಷನ್ ಆಗಿದೆ. ಹಾಗಾದರೆ ಅಂತಹ ಟೀಚರ್ಸ್ಗಳು TETಯನ್ನು 2 ವರ್ಷದಲ್ಲಿ ಪಾಸ್ ಆಗಲಿಲ್ಲ, ತದನಂತರ ನಿವೃತ್ತಿಯನ್ನು ತೆಗೆದುಕೊಂಡು ಹೋದರು, ಆಮೇಲೆ ಅವ್ರು ಏನು ಮಾಡಬೇಕು? ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಹೇಳುತ್ತೆ ಏನು ಅಂತಂದರೆ, ಅಂಥವರಿಗೆ ಅಂತಿಮ ಸೇವಾ ಲಾಭಗಳನ್ನು ಏನು ನಾವು ಈ ಟರ್ಮಿನಲ್ ಬೆನಿಫಿಟ್ಸ್ ಅಂತ ಹೇಳ್ತೀವಿ, ಅದನ್ನು ಕೊಡುತ್ತಂತ್ರಿ. ಟರ್ಮಿನಲ್ ಬೆನಿಫಿಟ್ಸನ್ನು ಕೊಡ್ತಾರಂತೆ. ಆದರೆ ಒಂದು ಷರತ್ತು ಹಾಕಿದೆ. ಏನು ಷರತ್ತು ಅಂತಂದರೆ, ಅಂತಿಮ ಸೇವಾ ಲಾಭಗಳನ್ನು ಪಡೆಯಲು ಅವರು ನಿಯಮಾನುಸಾರ ನಿಗದಿಯ ಅರ್ಹತಾ ಸೇವಾ ಅವಧಿಯನ್ನು ಪೂರೈಸಿರಬೇಕು. ನಾನೀಗ ಹೇಳ್ತಾ ಇರೋದು ಇನ್ನೂ 5 ವರ್ಷ ರಿಟೈರ್ಮೆಂಟಿಗೆ ಆಗೋದು, ಇನ್ನೂ 5 ವರ್ಷಕ್ಕಿಂತ ಜಾಸ್ತಿನೇ ಅವಧಿ ಇದೆ. ಕೊಟ್ಟಿರ್ತಕ್ಕಂಥ ನಿಗದಿತ 2 ವರ್ಷದ ಒಳಗಾಗಿ TET pass ಮಾಡೋಕ್ಕಾಗಲಿಲ್ಲ ಅಂಥವರು ಸರ್ವೀಸನ್ನು ಕ್ವಿಟ್ ಮಾಡಬೇಕು. ಕ್ವಿಟ್ ಮಾಡಿದ ನಂತರ ಸೇವಾ ಲಾಭಗಳನ್ನು ಪಡ್ಕೋಬೇಕು. ಆ ಸೇವಾ ಲಾಭಗಳು ಯಾವುದರ ಆಧಾರದ ಮೇಲೆ ಇರ್ತವೆ ಅಂತಂದರೆ ಅರ್ಹತಾ ಸೇವಾ ಅವಧಿಯನ್ನು ಪೂರೈಸಿರಬೇಕು ಅಂತೆ. ಏನಿದು ಅರ್ಹತಾ ಸೇವಾ ಅವಧಿ? ತುಂಬಾ ತಲೆ ತಿಂದಿರ್ತಕ್ಕಂಥ ಲೈನ್ ರೀ ಇದು. ಇದು ಅರ್ಥನೇ ಆಗಲಿಲ್ಲ. ಅವ್ರು ಇವ್ರುಗಳನ್ನು ದೊಡ್ಡವರನ್ನು ಹಿರಿಯರನ್ನು ಕೇಳಿದ ಮೇಲೆ ಅವರು ವೆರಿ ಕ್ಲಾರಿಟಿ ಕೊಟ್ಟರು. ಏನು ಅಂತಂದರೆ, ಅರ್ಹತಾ ಸೇವಾ ಅವಧಿ ಪೂರೈಸಿರಬೇಕು ಅಂತಂದರೆ ಒಬ್ಬ ಸರ್ಕಾರಿ ನೌಕರ ರಿಟೈರ್ಡ್ ಆದಮೇಲೆ ಇಂತಿಷ್ಟು ವರ್ಷ ಸೇವಾ ಅವಧಿಯನ್ನು ಪೂರೈಸಿದರೆ ಮಾತ್ರ ಅವರಿಗೆ ಒಂದಿಷ್ಟು ಸೌಲಭ್ಯಗಳನ್ನು ಸರ್ಕಾರ ಕೊಡುತ್ತೆ. ಫಾರ್ ಎಕ್ಸಾಂಪಲ್, ನಮ್ಮ ಕರ್ನಾಟಕ ರಾಜ್ಯದಲ್ಲಿ 30 ವರ್ಷ ಸರ್ಕಾರಿ ನೌಕರ ಸೇವಾವಧಿಯನ್ನು ಪೂರೈಸಿದಾಗ 50% ಆತನಿಗೆ ಏನಾಗುತ್ತೆ ಅಂತಂದರೆ ಪೆನ್ಷನ್ ಬರುತ್ತೆ. ಈ ಥರದ ಒಂದಿಷ್ಟು ಸೇವಾ ಸೌಲಭ್ಯಗಳನ್ನು ಅವ್ರು ಪಡ್ಕೊಳ್ಬೇಕು ಅಂತಂದರೆ ನಿಗದಿತ ಅರ್ಹತಾ ಸೇವಾ ಅವಧಿಯನ್ನು ಪೂರೈಸಿರಬೇಕು. ಇನ್ ಕೇಸ್ ಅವರು ಪೂರೈಸಿಲ್ಲ ಅಂತಂದರೆ, ಅವರು ಮತ್ತೆ ಮುಂದುವರೆದು ಹೇಳ್ತಾರೆ, ಯಾವುದೇ ಶಿಕ್ಷಕ ಅಥವಾ ಶಿಕ್ಷಕಿ ಆ ಅರ್ಹ ಸೇವಾ ಅವಧಿಯನ್ನು ಪೂರೈಸಿಲ್ಲ ಅಂತಂದರೆ, ಅಥವಾ ಅವರ ಸೇವಾವಧಿ ಪೂರ್ಣಗೊಳ್ಳಿಕ್ಕೆ ಏನೋ ಒಂದಿಷ್ಟು ವರ್ಷಗಳ ಕೊರತೆ ಆಯಿತು ಅಂತಂದರೆ, ಅವರ ಪ್ರಸ್ತಾಪದ ಆಧಾರದ ಮೇಲೆ ಸಂಬಂಧಪಟ್ಟ ಇಲಾಖೆ ಅವರ ಪ್ರಕರಣವನ್ನು ಪರಿಗಣಿಸ್ಬೋದು. ಅವರು ಡಿಪಾರ್ಟ್ಮೆಂಟ್ ಏನು ಹೇಳುತ್ತೋ ಅದ್ರ ಮೇಲೆ ಅವ್ರು ಏನಾಗಿರ್ಬೋದು ಅಂತಂದ್ರೆ ತಾವು ಮುಂದುವರಿಬೋದು ಅಂತ ಹೇಳುತ್ತೆ. This is the judgement. ಇದನ್ನು ಭಾಳ ಜನ ತುಂಬ ತಲೆ ಕೆಡಿಸ್ಕೊಂಡಿದ್ರು. 100% ಕ್ಲಾರಿಟಿಯನ್ನು ಕೊಟ್ಟಿದೆ ನಮ್ಮ ಸುಪ್ರೀಂ ಕೋರ್ಟ್. ಇನ್ನು ಮುಂದುವರೆದು ಸುಪ್ರೀಂ ಕೋರ್ಟು ಹೇಳ್ತು, ಏನು ಹೇಳ್ತು ಅಂತಂದರೆ, RTE ಬಂತಲ್ರಿ, ಅದು ಸೆಕ್ಷನ್ 2N ವ್ಯಾಖ್ಯಾನಗೊಂಡಿರುವ ಎಲ್ಲ ಶಾಲೆಗಳಿಗೂ ಅನ್ವಯ.
ಹೀಗೆ ಸೇವೆಯಲ್ಲಿರುವ ಶಿಕ್ಷಕರು ಸೇವೆಯ ಅವಧಿ ಎಷ್ಟು ವರ್ಷಗಳಾದರೂ ಅವರು ಸೇವೆಯಲ್ಲಿ ಮುಂದುವರಿಯಲು TETಯನ್ನು ಪಾಸ್ ಮಾಡಿರಲೇಬೇಕು, ಅದು ಅನಿವಾರ್ಯ ಅಂತಾನೆ ಸುಪ್ರೀಂ ಕೋರ್ಟ್ ಹೇಳಿದೆ. ಪಕ್ಕ ಅನಿವಾರ್ಯ ಅಂತಾನೆ ಹೇಳಿದೆ. ಓಕೆ, ಒಪ್ಕೊಳ್ಳೋಣ. ಮುಂದುವರೆದು ಹೇಳ್ತು, ಪಿಂಚಣಿಗೆ ಹೋಗುವ ವಯಸ್ಸಿಗೆ ಕಡಿಮೆ ಎಂದರೆ 5 ವರ್ಷಗಳಷ್ಟು ಮಾತ್ರ ಸೇವೆ ಉಳಿದಿರುವ ಶಿಕ್ಷಕರು TET ಉತ್ತೀರ್ಣರಾಗದೇ ಇದ್ದರೂ ಸೇವೆಯಲ್ಲಿ ಮುಂದುವರಿಯಬಹುದು. It means ಯಾರು 5 ವರ್ಷ ಒಳಗಾಗಿಯೇ ರಿಟೈರ್ಮೆಂಟ್ ಆಗ್ತಾರೋ, RT ಬರೋದಕ್ಕಿಂತ ಮುಂಚೆ ಅಪಾಯಿಂಟ್ ಆದವರು ಯಾರು 5 ವರ್ಷ ಒಳಗಾಗಿಯೇ ರಿಟೈರ್ಮೆಂಟ್ ಆಗ್ತಾರೋ ಅಂಥವರಿಗೆ TETಯಿಂದ ವಿನಾಯಿತಿಯನ್ನು ಕೊಡಲಾಗಿದೆ ಅಂಥೇಳಿ ಈ ನಮ್ಮ ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟು ಹೇಳುತ್ತೆ. ಇನ್ನು ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟು ಮುಂದುವರೆದು, ಹೊಸ ನೇಮಕಾತಿಗೆ ಆಸಕ್ತರಾಗಿರುವ ಅಭ್ಯರ್ಥಿಗಳು ಹಾಗೂ ಸೇವೆಯಲ್ಲಿರುವ ಶಿಕ್ಷಕರು ಪದೋನ್ನತಿಯ ಮೂಲಕ ನೀವೇನಾದರೂ ನೇಮಕಾತಿ ಆಗಬೇಕು ಅಂತ ಆಸಕ್ತಿ ಇತ್ತಂದರೆ ಪಕ್ಕಾ TET pass ಮಾಡಲೇಬೇಕು ಅಂಥೇಳಿ ಇವರೆಲ್ಲರೂ ಹೇಳಿದ್ದಾರೆ. ಟೋಟಲ್ ಅಲ್ಟಿಮೇಟ್ ಏನು ಡಿಸಿಷನ್ ಅಂದರೆ TET pass ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಆದರೆ ಒಂದಿಷ್ಟು ಜನರ ಹಿರಿಯರ ಅನುಭವ ಆಧಾರದ ಮೇಲೆ ನಮ್ಮ ಕರ್ನಾಟಕ ಸರ್ಕಾರ ಇನ್ನೂ ಆರ್ಡ್ರ್ ಮಾಡೈತೇನ್ರಿ ಅಂತ ಪ್ರಶ್ನೆ ಮಾಡ್ತಾರೆ. ನಮ್ಮಲ್ಲಿ ಏನಾದರೂ DPR ಆಗೈತಾ, ನಮ್ಮಲ್ಲಿ ಏನಾದರೂ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ಆರ್ಡರ್ ಕಾಪಿ ಏನಾದರೂ ಬಂದಿದೆಯಾ, ಅಥವಾ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಏನಾದರೂ ಆರ್ಡರ್ ಬಂದಿದೆಯಾ, ಅದು ಬಂದ ಮೇಲೇ ಅದು ಫೈನಲ್ ಆಗಿ ನಮಗೇನಾಗುತ್ತೆ ಅಂದರೆ ಅಪ್ಲೈ ಆಗುತ್ತೆ ಅಂತ ಹೇಳಿ ಬಹಳಷ್ಟು ಜನ ಹೇಳಿರ್ತಕ್ಕಂಥದ್ದು. ಮಿತ್ರರೇ, ನಮಗೊಂದು ಅಲ್ಟಿಮೇಟಾಗಿ ಡಿಸಿಷನ್ ತಗೊಳ್ಬೇಕು ಆಗಿತ್ತು ಅಂತಂದರೆ ಶಿಕ್ಷಕರಾದ ನಾವು ಸುಪ್ರೀಂ ಕೋರ್ಟು ಅದು ಕಡ್ಡಾಯ ಮಾಡಲಿ ಬಿಡಲಿ, ನಾವು ಸ್ವವಿಮರ್ಶೆಗೆ ಒಳಪಟ್ಟಾಗ ಈ ಟೀಚರ್ ಎಲಿಜಿಬಿಲಿಟಿ ಟೆಸ್ಟನ್ನು ನಾವು ಅರ್ಹರಾಗಲೇಬೇಕು ಎಂಬತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. Because of ನಾವು ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕಲಿಸ್ಲಿಕ್ಕೆ ಹೊರಟಿದ್ದೀವಿ ಅಂತಂದರೆ ನಾವು ಓಡುವ ಕುದುರೆಗಳಾಗಿರಬೇಕು, ಯಾವಾಗಲೂ ಓದಿನಲ್ಲಿ ನಿರತರಾಗಿರಬೇಕು, ಅಂತಹ ಜ್ಞಾನವನ್ನು ನಾವು ಗಳಿಸ್ಕೊಂಡಿರಬೇಕು. ಹಾಗಾಗಿ ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ಅನ್ವಯ ಆಗುತ್ತೋ ಅಥವಾ ಆಗೋದಿಲ್ವೋ ಅದನ್ನು ಬದಿಗಿಟ್ಟು ನಾವು ಒಂದು ಬಾರಿ ಟೀಚರ್ ಎಲಿಜಿಬಿಲಿಟಿ ಟೆಸ್ಟನ್ನು ಬರೆದು ಎಲಿಜಿಬಲ್ ಆಗಿಬಿಟ್ರೆ ನಮಗೆ ಯಾವುದೇ ಒಂದು ಅಡ್ಡಿ ಆತಂಕಗಳಿಲ್ಲ ಮತ್ತು ಯಾವುದೇ ಮುಂದೆ ಆ ಥರದ ಅಡ್ಡಿ ಆತಂಕಗಳಿಗೂ ನಾವು ಒಳಗಾಗೋದಿಲ್ಲ ಎಂಬತಕ್ಕಂಥ ಭರವಸೆಯೊಂದಿಗೆ ಆ ಜಡ್ಜ್ಮೆಂಟ್ ಕಾಪಿ ಮತ್ತು ಆ ಕಾಪಿಯ ಕನ್ನಡದ ಅವತರಣಿಕೆಯನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇದರ ಆಧಾರದ ಮೇಲೆ ನಿಮ್ಮ ಅಭಿಪ್ರಾಯ ಮತ್ತು ನಿಮ್ಮ ನಿರ್ಧಾರ ನಿಮ್ಮ ವೈಯಕ್ತಿಕತೆಗೆ ಬಿಟ್ಟಿದ್ದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ.